ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ನೂತನ ಹೊಸ ಕಟ್ಟಡದ ನ್ಯಾಯಾಲಯದ ಅಂಗವಾಗಿ ಈ ಪತ್ರಿಕಾ ಮತ್ತು ಮಾಧ್ಯಮ ಮುಖಾಂತರ ನಮ್ಮ ರಾಯಚೂರು ಜಿಲ್ಲೆಯ ಮತ್ತು ಉತ್ತರ ಕನ್ನಡ ಎಲ್ಲ ಜಿಲ್ಲೆಗಳಲ್ಲಿ ನ್ಯಾಯವಾದಿಗಳು ಮತ್ತು ನ್ಯಾಯಾಧೀಶರು ಆಗಮಿಸಬೇಕೆಂದು ತಮ್ಮ ಮುಖಾಂತರ ಎಲ್ಲ ನ್ಯಾಯವಾದಿಗಳಿಗೂ ಮತ್ತು ನ್ಯಾಯಾಧೀಶರಿಗೂ, ಹಿರಿಯ ಮುಖಂಡರಿಗೂ, ಸಾಹಿತಿಗಳಿಗೂ ಬರಮಾಡಿ ಬರಬೇಕಂತಂದು ಆ, ತಮ್ಮ ಮುಖಾಂತರ ಹೇಳ್ತೇನೆ. ಹಾಗೂ ಈ ನಮ್ಮ ಸುಸಜ್ಜಿತವಾದ ನ್ಯಾಯಾಲಯ, ಲಿಫ್ಟು ಮತ್ತು ನಾಲ್ಕು ಕೋರ್ಟುಗಳ ಆ, ಅತ್ಯುತ್ತಮ ಕಟ್ಟಡ ಮತ್ತು ನ್ಯಾಯಾಧೀಶರ ನಿವಾಸ ಮತ್ತು ನ್ಯಾಯಾಲಯಗಳ ಬಾರ್ ಅಸೋಸಿಯೇಷನು ಮತ್ತು ಈ ಸೇವಾ ಕೇಂದ್ರ ಚಿ ಆ, ಇದಕ್ಕೆ ನಮ್ಮ ಕರ್ನಾಟಕದ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಅಂಜಾರೆ ಸಾಹೇಬರು ಮತ್ತು ನ್ಯಾಯಮೂರ್ತಿಗಳಾದ ಜಸ್ಟಿಸ್ ಉಮಾ ಎಂ ಜಿ ಉಮಾ ಅವರು, ಆಡಳಿತಾತ್ಮಕ ರಾಯಚೂರು ಜಿಲ್ಲಾ ನ್ಯಾಯಾಧೀಶರಾದಂಥ ಎಂ ಜಿ ಉಮಾ ಮೇಡಮ್ ಅವರು ಹಾಗೂ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಭಾರತ ಸರ್ಕಾರದ ಶಿವರಾಜ್ ವಿ ಪಾಟೀಲ್ ಸಾಹೇಬರು ಹಾಗೂ ರ- ರಿಜಿಸ್ಟ್ರಾರ್ ಜನರಲ್ ಕೂಡ ಆಗಮಿಸುತ್ತಿದ್ದಾರೆ. ಅದೇ ಥರವಾಗಿ ಆ, ರಾಜಕೀಯದ ರಾಜಕೀಯ ಪರವಾಗಿ ಗಣ್ಯ ಗಣ್ಯರುಗಳು ಮತ್ತು ರಾಜಕೀಯದ ಮಿನಿಸ್ಟ್ರು, ಆ, ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆದ ಪಿ ಡಬ್ಲ್ಯೂ ಸಚಿವರಾದಂಥ ಸ ರಮೇ ಸತೀಶ್ ಜಾರಕಿಹೊಳಿ ಸಾಹೇಬರು, ಎನ್ ಎಸ್ ಬೋಸರಾಜ್ ಅವರು, ಶರಣು ಪ್ರಕಾಶ್ ಪಾಟೀಲ್ರು ಮತ್ತು ಎಚ್ ಕೆ ಪಾಟೀಲ್ರು. ಆ, ಹಂಗೆ ಅದೇ ಜೊತೆ ಜೊತೆಯಾಗಿ ಎಲ್ಲ ನಮ್ಮ ಐದು ಜಿಲ್ಲೆಯ ಎಲ್ಲ ನ್ಯಾಯಮೂರ್ತಿಗಳು, ಅಂದರೆ ಜಿಲ್ಲಾ ಆ, ಸತ್ರ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಮತ್ತು ಎಲ್ಲ ತಾಲೂಕಾ ನ್ಯಾಯವಾದಿಗಳು ಕೂಡ, ಸುಮಾರು ಒಂದು ನಲವತ್ತೈದರಿಂದ ಐವತ್ತು ನ್ಯಾಯಾಧೀಶರು, ಶ- ಸ್ಥಳೀಯ ಶಾಸಕರು ಮತ್ತು ಚ- ಸ್ಥಳೀಯ ಎಮ್ ಎಲ್ ಸಿ ಅವರು, ಶರಣಗೌಡ ಪಾಟೀಲ್ ಬಯ್ಯಾಪುರ ಅವರು ಎಲ್ಲರೂ ಕೂಡ ಆಗಮಿಸ್ತಿದ್ದು. ಈಗ ಸುಮಾರು ನಮ್ಮ ನಲವತ್ತು ವರ್ಷದ ಇತಿಹಾಸದಲ್ಲಿ ಈ ಸು ಒಳ್ಳೆಯ ಕಟ್ಟಡ ಕೂಡ ಇಲ್ಲಿ ಆಗಿದೆ. ಆ ಕಟ್ಟಡ ಆ, ಅಲ್ಲಿ ಬೇರೆ ಕಡೆ ಆಗಿರೋದು ಇಲ್ಲಿ ಆಗಿದ್ದು ನಮಗೆ ಭಾಳ ಸಂತೋಷ, ಈ ಊರಿನ ಮಧ್ಯದಲ್ಲಿ. ಬ- ಈ ಅದೇ ರೀತಿಯಾಗಿ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಿದೆ. ಮುಂದಿನ ದಿನಗಳಲ್ಲಿ ಆ, ಶಾಶ್ವತ ಆದಂಥ ನ್ಯಾಯಾಲಯ, ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ, ನಾಲ್ಕನೇ ಹೆಚ್ಚುವರಿ ನ್ಯಾಯಾಲಯ ಕೂಡ ಮಂಜೂರು ಮಾಡ್ತೀವಿ ಅಂತ ಕೂಡ ಭರವಸೆ ಕೂಡ ಕೊಟ್ಟಿದ್ದಾರೆ. ಅದೇ ಶೀಘ್ರದಲ್ಲಿ ಇನ್ನೂ ಎರಡು ಅಥವಾ ಮೂರು ತಿಂಗಳಲ್ಲಿ ಕೂಡ ಅದು ನ್ಯಾಯಾಲಯ ಕೂಡ, ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನಾಲ್ಕನೇ ಕೂಡ ಸ್ಟಾರ್ಟ್ ಆಗ್ಬೋದು. ಇದೇ ಇದೇ ಮಾರ್ಚ್ ಒಂದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಸನ್ಮಾನ್ಯ ಶ್ರೀ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಆಗಮಿಸುತ್ತಿದ್ದು, ಎಲ್ಲ ಮಾಧ್ಯಮದ ಮುಖಾಂತರ ಇನ್ನೊಂದು ಸಲ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಎಲ್ಲ ನ್ಯಾಯಾಧೀಶರು, ನ್ಯಾಯವಾದಿಗಳು, ಸಾಹಿತಿಗಳು, ಎಲ್ಲ ಗಣ್ಯ ಗಣ್ಯಗಳು ಬರಬೇಕೆಂದು ತಮ್ಮ ಮುಖಾಂತರ ನಾವು ಕೇಳಿಕೊಳ್ಳುತ್ತೇವೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.